Bad ಹಲವು ಹಲವು ಸಿನಿಮಾಗಳನ್ನ ಕೊಟ್ಟಿದ್ದೀರಾ. ಕಾದಲೆ ಏನ್ ಕಾದಲ್ ಅನ್ನೋ ಸಿನಿಮಾ ಒಳ್ಳೆ ಅದ್ಭುತ ಸಿನಿಮಾ, ಹಲವಾರು ಪ್ರಶಸ್ತಿಗಳು ಕೂಡ ಬಂದಿದೆ ನಿಮ್ಗೆ ಈ ಸಿನಿಮಾಗೆ.
ಹೌದು.
ನಿಮ್ಮ ಸಿನಿಮಾ ಜರ್ನಿಯ ಬಗ್ಗೆ ಅಂಡ್ ನಿಮ್ಮ ಈ ಬ್ಯಾಡ್ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈಗ ನನ್ನ ಜರ್ನಿ ಆಲ್ಮೋಸ್ಟ್ ಇದು 18th year of film ಇದರಲ್ಲಿ, ಫಿಲಮ್ ಫೀಲ್ಡಲ್ಲಿ.
ಸೂಪರ್.
ಸೊ ನಾನು ಬೇಸಿಕಲಿ ನಾನು MCA ಓದಿರೋ ಗ್ರ್ಯಾಜುಯೇಟ್. Then ನಾನು ಸಾಫ್ಟ್ವೇರ್ ಇಂಜಿನಿಯರ್ ಬೇಸಿಕಲಿ. ಸೊ ನಾನು ಸಾಫ್ಟ್ವೇರಲ್ಲಿ ನನ್ನ ಫೋರ್ತ್ ಸೆಮಿಸ್ಟರ್ ಏನೋ ಇರಬೇಕು. ಸೊ ನಾನು ತಮಿಳ್ ಸಿನಿಮಾ ಒಂದು, ನಮ್ಮ ಭಾವ ಒಬ್ಬರು ಆ್ಯಕ್ಟರ್ ಆಗಿದ್ದರು ಆ್ಯಕ್ಚುಲಿ. ಸೊ ಅಲ್ಲಿ ವಿಕ್ರಮ್ ಸೂರ್ಯ ಸೇರಿ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದ್ರು, ಪಿತಾಮಗನ್ ಅಂತ. ಆ ಶೂಟಿಂಗ್ ನಾನು ಹೋಗಿದ್ದೆ ಆ್ಯಕ್ಚುಲಿ. ಅಲ್ಲಿ ಅವರು ಮಾಡ್ತಿದ್ದನ್ನೆಲ್ಲ ನಾನು ನೋಡಿದಾಗ ನನಗೆ ಏನೋ ಮಾಡ್ಬೋದು ಅಂತ ಅನಿಸಿತ್ತು. ಸೊ ಅವ್ರ ಜೊತೆಗೆ ನನಗೆ ಒಂದು ಆಪರ್ಚುನಿಟಿ ಸಿಕ್ತು, ಸೊ ಅವ್ರ ಜೊತೆಗೆ ಊಟ ಮಾಡೋಕ್ಕೆ ಆ್ಯಕ್ಚುಲಿ. ಸೊ ಅಲ್ಲಿ ಅವ್ರು ಹೇಳಿದ್ರು, ಏನು ಮಾಡ್ತಿದ್ದೀರಾ, ಹೆಂಗೆ ಅಂತ ಕೇಳಿದಾಗ, ಏನು ಅನ್ನಿಸ್ತು ನಮ್ಮ ಸಿನಿಮಾ ಬಗ್ಗೆ ಅಂತ ಕೇಳಿದ್ರು. ಆ ಡೈರೆಕ್ಟರ್ ಬಾಲ ಅಂತಿದ್ದಾರೆ ಆ್ಯಕ್ಚುಲಿ. ಅವ್ರೊಂದು actually very shrewd director. So ನಾನು ಹೇಳಿದೆ, ನೀವು ಮಾಡೋದೆಲ್ಲ ನನಗೆ ಮಾಡ್ಬಿಡ್ಬೋದು ಅಂತ ಅನ್ನಿಸ್ತು ಅಂತ ಹೇಳಿದೆ ಆ್ಯಕ್ಚುಲಿ. ಅವ್ರು ಆ್ಯಕ್ಚುಲಿ ಕೋಪಿಸ್ಕೊಂಡ್ರು. ಇನ್ಫ್ಯಾಕ್ಟ್ ಹೇಳ್ತಿದ್ರು, ಲೈಕ್ ನಾವು ನೋಡೋದಲ್ಲ ಮಾಡೋದೆಲ್ಲ ಅಷ್ಟು ಈಸಿ ಅಂತ ಅನ್ಸ್ಬಿಟ್ಟಿದೆ ಹೊರಗಡೆ ಇರೋರಿಗೆ, ಬಟ್ ಇಲ್ಲಿರೋ ಕಷ್ಟ ಯಾರಿಗೂ ಗೊತ್ತಿಲ್ಲ ಅಂತ. ಬಟ್ ನನಗೆಲ್ಲೋ ಮಾಡ್ಬೋದು ಅಂತ ಕಾನ್ಫಿಡೆಂಟ್ ಇತ್ತು. ಸೊ ನಾನು ತಿರ್ಗಾ ಬ್ಯಾಂಗ್ಳೂರ್ ಬಂದಾದ್ಮೇಲೆ ನಾನು ಆ ಟೈಮಲ್ಲಿ ಫೋರ್ತ್ ಸೆಮೆಸ್ಟರ್ ಓದ್ತಿದ್ದೆ ಆ್ಯಕ್ಚುಲಿ. ಸೊ ನನ್ನ ಹತ್ರ ಒಂದು ಮಿನಿ DV camera ಇತ್ತು, ಒಂದು ಡಿಜಿಟಲ್ ಕ್ಯಾಮ್ರಾ.
ಆಗ್ಲೇ.
ಸೊ ನಾನೇ ಸರಿ, ಕತೆ ಅಂದರೆ ಏನು ಅಂತ ನಾನೇ ಓದಿ, ಆಮೇಲೆ ನನ್ನ ಕಂಪ್ಯೂಟರ್ ಹೋಲ್ಡ್ ಇರೋದ್ರಿಂದ ನಾನು ಅದರ ಸಾಫ್ಟ್ವೇರ್ಸ್ ಎಲ್ಲನೂ, ಲೈಕ್ ಫ್ರಮ್ ಸೌಂಡ್ ಇಂಜಿನಿಯರಿಂಗಿಂದ, ಎಡಿಟಿಂಗಿಂದ, ಮಿಕ್ಸಿಂಗು, then final ರೆಂಡ್ರಿಂಗು, ವಿಡಿಯೋ ಟ್ರಾನ್ಸ್ಫರ್ಸ್ ಎಲ್ಲನೂ ಕಲ್ತ್ಕೊಬಿಟ್ಟೆ ಆ್ಯಕ್ಚುಲಿ. ಒಂದು 6 ಮಂತ್ಸಲ್ಲಿ ನಾನೇ ಎಲ್ಲ ಓದಿ ಓದಿ ಇಂಟರ್ನೆಟಲ್ಲಿ ಕಲ್ತ್ಕೊಂಡು ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಆ್ಯಕ್ಚುಲಿ. ನಾನು ನನ್ನ ಫ್ರೆಂಡು ಇಬ್ಬರು ಸೇರಿ ಮಾಡಿದ್ವಿ ಆ್ಯಕ್ಚುಲಿ. ಅದೊಂದು 45 minutes, 1 hour ಬಂದಿತ್ತು. ಸೊ ನಾನು ಚೆನ್ನೈ ಫಿಲ್ಮ್ ಇನ್ಸ್ಟಿಟ್ಯೂಟ್ ಇದೆ ಆ್ಯಕ್ಚುಲಿ. ಸೊ ಅಲ್ಲಿ ನನಗೆ ನಮ್ಮ ಎಲ್ಲೋ ಒಂದು ಕಡೆ ಅದು ರೀಚ್ ಆಗಿ ಅವ್ರು ನನಗೆ ಕರೆದು ನನಗೆ ಅಲ್ಲಿ ಒಂದು ಅವಾರ್ಡ್ ಕೊಟ್ಟು, ಇನ್ಫ್ಯಾಕ್ಟ್ ಡೈರೆಕ್ಷನ್ ಕ್ಲಾಸ್ ಎಲ್ಲ ನಾನು ತೊಗೊಂಡಿದ್ದೀನಿ. ಸೊ ಅದರಲ್ಲಿ ಏನೇನೋ ಟ್ರಾನ್ಸಿಷನ್ಸ್ ಎಲ್ಲ ನಾನು ಯೂಸ್ ಮಾಡಿದ್ದೆ ಆ್ಯಕ್ಚುಲಿ. ಸೊ ಆ ಕಾನ್ಫಿಡೆಂಟಿಂದ ಇನ್ನೊಂದು ಸೆಮೆಸ್ಟರ್, ಫಿಫ್ತ್ ಸೆಮೆಸ್ಟ್ರಲ್ಲಿ ಇನ್ನೊಂದು ಫಿಲಮ್ ಮಾಡಿದೆ, ಶಾರ್ಟ್ ಫಿಲಮ್ ಮೈ ಇಮ್ಯಾಜಿನೇಷನ್ ಅಂತ, ಸೈಲೆಂಟ್ ಮೂವಿ. ಸಿನಿಮಾಗೆ ಅಂತ ಒಂದು ಟೆಕ್ನಿಕ್ಸ್ಗಳಿದೆ. ಲೈಕ್ ಸ್ಕ್ರೀನ್ ಪ್ಲೇ ಅಂದರೆ ಎರಡು ಕ್ಯಾರೆಕ್ಟರ್ ಇರಬೇಕು, ಲೈಟಿಂಗ್ ಇದ್ರೇನೆ ಕ್ಯಾಮ್ರಾ ವರ್ಕ್ ಮಾಡ್ಬೋದು, ಡೈಲಾಗ್ಸ್ ಇಲ್ಲದೆ ಇದ್ರೆ ಕನ್ವೆ ಆಗಲ್ಲ ಅಂತ. ಈ ಥರದ್ದು ಎಲ್ಲಾನು ಆಪೋಸಿಟ್ ಆಗಿ ಒಂದು ಸಿನಿಮಾ ಮಾಡಿದೆ. ನನಗೊಂದು 23 ಇಂಟರ್ನ್ಯಾಷನಲ್ ಫಿಲ್ಮ್ ಅವಾರ್ಡ್ಸ್ ತೊಗೊಂಡಿದ್ದೀನಿ 2000 ಒಂದು 2-3ಯಲ್ಲಿ ಆ ಟೈಮಲ್ಲಿ. ಸರಿ, ಡೈರೆಕ್ಟಾಗಿ ಸಿನಿಮಾ ಮಾಡೋಣ ಅಂತ ಹೇಳಿ, ಸಿನ್ಸ್ ನನ್ನ ಭಾವ ತಮಿಳ್ ಫೀಲ್ಡಲ್ಲಿ ಆ್ಯಕ್ಟರ್ ಆಗಿರೋದ್ರಿಂದ, ಸೊ ನನಗೆ ಅಲ್ಲಿ ಒಂದು ಹೋಲ್ಡ್ ಇತ್ತು. ಸೊ ಫಸ್ಟ್ ಸಿನಿಮಾ ಅಲ್ಲಿ ಮಾಡಿದೆ.
ಕಮರ್ಷಿಯಲ್ ಸಕ್ಸಸ್ ಅಂತ ಹೇಳೋದಕ್ಕಿಂತ ಅದು ಅವಾರ್ಡ್ಸ್ಗಳು ತೊಗೊಂಡು and best movie of the year 2006 ತೊಗೊಂಡಿದ್ದೀನಿ ಆ್ಯಕ್ಚುಲಿ.
Okay, super.
So ಅದಾದ್ಮೇಲೆ ತಿರ್ಗಾ ಸರಿ ಇಲ್ಲೇ ಮಾಡೋಣ, ಹೋಗಿ ಬರೋದೆಲ್ಲ ಕಷ್ಟ ಆಗ್ತಿದೆ ಅಂತ ಹೇಳಿ ನಾಯಕ ಅಂತ ಒಂದು ಸಿನಿಮಾ ಮಾಡಿದೆ. ರಾಗಿಣಿ ಅವರು ಇಂಟ್ರಡ್ಯೂಸ್ ಮಾಡಿದ ಸಿನಿಮಾ ಅದು, ಅವ್ರ ಫಸ್ಟ್ ಸಿನಿಮಾ ಅದು ಆ್ಯಕ್ಚುಲಿ. ನನ್ನ ಫ್ರೆಂಡೇ ಹೀರೋ ನವೀನ್ ಅಂತ. ಸೊ ಅವರು ಇಬ್ಬರು ಮಾಡಿದ್ರು. ಅದಾದಮೇಲೆ ತಿರ್ಗಾ ಗಣೇಶ್ ಸರ್ ಜೊತೆಗೆ ರೋಮಿಯೋ, ಯಾಕಂದರೆ ಆ ಟ್ರೈಲರ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಹೇಳಿ ಆ ಕ್ಯಾಮ್ರಾಮನ್ ರತ್ನವೇಲು ಅಂತ ಇದ್ರು, ಕೂಲ್ ಅಂತ ಒಂದು ಸಿನಿಮಾ ಮಾಡಿದ್ರು ಅವ್ರ ಜೊತೆಗೆ ಆ್ಯಕ್ಚುಲಿ. ಆ ಲಿಂಕಲ್ಲಿ ನನ್ನ ಕತೆ ಹೇಳಿದ್ದೆ, ಸರ್ ತುಂಬ ಇಷ್ಟ ಆಯಿತು, ಇಮಿಡಿಯೇಟ್ಲಿ ಅದು ಶುರು ಮಾಡಿದ್ವಿ. ಹಾಗೆ ಅದಾದ್ಮೇಲೆ ಚಡ್ಡಿ ದೋಸ್ತ್ ಅಂತ ಒಂದು ಸಿನಿಮಾ ಮಾಡಿದೆ, then Style King, Arjuna, Raaga, terrorist, then ರೀಸೆಂಟಾಗಿ ಲವ್ ಬರ್ಡ್ಸ್ ಮಾಡಿದ್ದೆ, ಡಾರ್ಲಿಂಗ್ ಕೃಷ್ಣ ಅವರು, ಮಿಲನಾ ನಾಗರಾಜ್ ಅವ್ರ ಜೊತೆಗೆ.
Style King. Raaga,
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.